ಹೃದಯಾಘಾತ ಪ್ರಕರಣಗಳು ಜನರ ನಿದ್ದೆಯನ್ನ ಕೆಡಿಸ್ತಾ ಇದೆ. ಸಂಬಂಧ ಅಪ್ಡೇಟ್ಸ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ಹೃದಯಾಘಾತ ಪ್ರಕರಣಗಳು ನಿಜಕ್ಕೂ ಜನರ ನಿದ್ದೆಯನ್ನ ಕೆಡಿಸ್ತಾ ಇದೆ. ಆ ರೀತಿಯಾಗಿ ಹೆಚ್ಚಳ ಪ್ರಕರಣಗಳು ಕೇಳಿ ಬರ್ತಾ ಇದೆ. ಇಂದು ಅಥವಾ ನಾಳೆ ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಕೆ ಮಾಡಬೇಕಿರುವಂತದ್ದು. ಆದ್ರೆ ಹೃದಯಾಘಾತದ ಅಂತಿಮ ವರದಿಗೆ ತಜ್ಞರ ಸಲಹೆ ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ನ್ಯೂರಾಲಜಿಕಲ್ ಸಮಸ್ಯೆಗಳು ಏನೇನಿದೆ ಅದ್ರ ಬಗ್ಗೆ ಕೂಡ ಅಧ್ಯಯನ ಮಾಡಬೇಕಾಗುತ್ತೆ. ನರಗಳ ಸಂಸ್ಥೆ, ನರಗಳ ವಿಚಾರವಾಗಿ ಕೂಡ ಅವರು ಅಧ್ಯಯನ ಮಾಡಬೇಕಾಗುತ್ತೆ. ಹೀಗಿರುವಾಗ ವರದಿಗೆ ಮತ್ತೊಮ್ಮೆ ಸಲಹೆನ ತೆಗೆದುಕೊಳ್ಬೇಕಾಗುತ್ತೆ. ವರದಿಗೆ ಸಲಹೆ ನೀಡಿದಂತ ನಿಮ್ಹಾನ್ಸ್ ತಜ್ಞರು ಈಗಾಗಲೇ ಅಧ್ಯಯನದ ಬಾಕಿ ಹಿನ್ನೆಲೆ ವರದಿ ಸಲ್ಲಿಕೆಯನ್ನ ಮುಂದೂಡಬೇಕು ಅನ್ನುವಂಥ ವಿಚಾರಗಳು ಕೂಡ ಕೇಳಿ ಬಂದಿರುವಂತದ್ದು. ಯಾಕಂದ್ರೆ ಹಾರ್ಟ್ ಏನು ಒಂದು ಹಾರ್ಟ್ ಅಟ್ಯಾಕ್ ಆಗ್ತಾ ಇರುವಂತಹ ಪ್ರಕರಣಗಳು ಸಂಖ್ಯೆಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಸರಣಿ ಅಪಘಾತಗಳು ಹೆಚ್ಚಳವಾಗ್ತಾ ಇರುವಂತದ್ದು, ಹೃದಯಾಘಾತದ ಸರಣಿ ಪ್ರಕರಣಗಳು ಹೆಚ್ಚಳವಾಗಿ ಕಂಡು ಬರ್ತಾ ಇದೆ, ಕೇಳಿ ಬರ್ತಾ ಇದೆ. ಒಂದು ಕಡೆ ಕೊರೋನಾ ಲಸಿಕೆಯಿಂದ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ, ಮತ್ತೊಂದು ಕಡೆ ಇಲ್ಲ ಜನರ ಲೈಫ್ ಸ್ಟೈಲ್ ಇಂದ ಹೀಗೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ, ಅಥವಾ ಅವರು ತಿಂತಾ ಇರುವಂತಹ ಆಹಾರದಿಂದನೂ ಕೂಡ ಆಗ್ತಾ ಇರುತ್ತೆ ಅಂತ ಕೂಡ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ಯಾವ ರೀತಿಯಾಗಿ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ, ನಿಜಕ್ಕೂ ಕೂಡ ಇಲ್ಲಿ ಕೋವಿಡ್ ಲಸಿಕೆಯ ಒಂದು ಕಾರಣ ಇದೆಯಾ ಅಥವಾ ಅವರ ಲೈಫ್ ಸ್ಟೈಲ್ ಕಾರಣ ಇದೆಯಾ ಅನ್ನುವಂಥ ವರದಿಯನ್ನ ಸಲ್ಲಿಸೋದಕ್ಕೆ ಸರ್ಕಾರ ಕೇಳಿತ್ತು. ಹಾಗಾಗಿ ಇನ್ನೂ ಕೂಡ ತಜ್ಞರು ಈ ಬಗ್ಗೆ ಅಧ್ಯಯನ ಮಾಡಬೇಕಿರುವಂತದ್ದು. ಅಲ್ಲಿ ನ್ಯೂರಾಲಜಿಕಲ್ ಸಮಸ್ಯೆಗಳು ಅಂದ್ರೆ ಏನು ನರದ ಸಮಸ್ಯೆಗಳು ಏನಾದ್ರೂ ಉಂಟಾಗ್ತಾ ಇದೆಯಾ, ಹಾರ್ಟ್ ಅಲ್ಲಿ ಏನಾದ್ರೂ ಪಂಪಿಂಗ್ ಆಗುವಾಗ ಸಮಸ್ಯೆಗಳು ಉಂಟಾಗುತ್ತಾ, ಈ ರೀತಿಯಾಗಿ ಒಂದಿಷ್ಟು ಅಧ್ಯಯನ ಬಾಕಿ ಇರುವಂತದ್ದು. ಹಾಗಾಗಿ ವರದಿಯನ್ನ ಮತ್ತೊಮ್ಮೆ ಕುಲಂಕುಷವಾಗಿ ಇಲ್ಲಿ ನೋಡ್ಬೇಕಾಗುತ್ತೆ, ಅವರು ಕೂಡ ಅಧ್ಯಯನ ಮಾಡ್ಬೇಕಾಗುತ್ತೆ. ಬೇರೆ ಡಾಕ್ಟರ್ಗಳು ಏನಿದ್ದಾರೆ, ವೈದ್ಯರ ತಂಡಗಳೇನಿದೆ, ಹೆಚ್ಚುವರಿ ತಂಡಗಳೇನಿರುತ್ತೆ, ಅವರ ಒಂದು ಸಲಹೆಯನ್ನ ತೆಗೆದುಕೊಳ್ಬೇಕಾಗುತ್ತೆ. ಹಾಗಾಗಿ ನಿಮ್ಹಾನ್ಸ್ ತಜ್ಞರ ಸಲಹೆಯನ್ನ ಈಗಾಗಲೇ ತೆಗೆದುಕೊಂಡಿದೆ. ವರದಿಯನ್ನ ಸಲ್ಲಿಕೆ ಮಾಡಬೇಕಾದ್ರೆ ಸಾಕಷ್ಟು ವೈದ್ಯರ ತಜ್ಞರ ಅಧ್ಯಯನ ಇಲ್ಲಿ ಮುಖ್ಯ ಆಗುತ್ತೆ. ಯಾಕಂದ್ರೆ ದೊಡ್ಡ ವಿಚಾರ ಹಾಗೂ ಸಂಚಲನ ಮೂಡಿಸ್ತಾ ಇದೆ ಹೃದಯಾಘಾತ ವಿಚಾರವಾಗಿ ಎಲ್ಲರೂ ಕೂಡ ಹೆದರ್ಕೊಳ್ತಾ ಇದ್ದಾರೆ. ಆ ರೀತಿಯಾಗಿ ಹೃದಯಾಘಾತಗಳ ಕೇಸ್ಗಳು ಹೆಚ್ಚಳವಾಗ್ತಾ ಇದೆ. ನಿಂತಲ್ಲೇ ಬಿದ್ದು ಹೋಗ್ತಾರೆ, ಕುಂತಲ್ಲೇ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಮಲಗದಲ್ಲೇ ಕಾರ್ಡಿಯಾಕ್ ಅಟ್ಯಾಕ್ ಆಗುತ್ತೆ. ಈ ರೀತಿಯಾದಂಥ ಪ್ರಕರಣಗಳು ಸಾಕಷ್ಟು ನೋಡೋದಕ್ಕೆ ಸಿಗ್ತಾ ಇದೆ. ಹಾಗಾಗಿ ನಿಮ್ಹಾನ್ಸ್ ತಜ್ಞರ ಸಲಹೆಯನ್ನ ತೆಗೆದುಕೊಂಡು ಈಗಾಗಲೇ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಆದ್ರೂ ಕೂಡ ಇನ್ನೂ ಅಧ್ಯಯನ ಬಾಕಿ ಇರೋ ಹಿನ್ನೆಲೆ ವರದಿಯನ್ನ ಸಲ್ಲಿಕೆ ಮಾಡೋದಕ್ಕೆ ಮುಂದೂಡಿದ್ದಾರೆ.
ಇನ್ನು ನೋಡ್ತಾ ಇರ್ಬೋದು ಹಾರ್ಟ್ಗಳು ಯಾವ ರೀತಿಯಾಗಿ ಆಗ್ತಾ ಇದೆ. ಕೆಲ್ಸಕ್ಕೆ ಹೋದಲ್ಲಾಗಿರ್ಬೋದು, ಮನೇಲಿ ಮಲ್ಕೊಂಡಾಗ ಆಗಿರ್ಬೋದು, ನಿಜಕ್ಕೂ ಎಲ್ಲರನ್ನ ಭಯ ಬೀಳಿಸ್ತಾ ಇದೆ. ಅಷ್ಟು ಪ್ರಕರಣಗಳು ನಮ್ಗೆ ನೋಡೋದಕ್ಕೆ ಸಿಗ್ತಾ ಇದೆ. ಬೆಳಗಾದ್ರೆ ಅಲ್ಲಿ ಹಾರ್ಟ್ ಅಟ್ಯಾಕ್ ಆಯ್ತು, ಇವ್ರಿಗೆ ಕಾರ್ಡಿಯಾಕ್ ಅಟ್ಯಾಕ್ ಆಯ್ತು, ಚೆನ್ನಾಗೇ ಇದ್ರು ಅಂತವ್ರಿಗೂ ಕೂಡ ಹಾರ್ಟ್ ಅಟ್ಯಾಕ್ ಆಗ್ತಾ ಇರುವಂಥದ್ದು. ಹಾಗಾಗಿ ಏನೇ ಅದಕ್ಕೆ ಮುಖ್ಯ ಕಾರಣ ಇರ್ಬೋದು, ಯಾವ ರೀತಿಯಾಗಿ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ, ನಿಜಕ್ಕೂ ಇಲ್ಲಿ ಲಸಿಕೆಯ ಪ್ರಾಬ್ಲಮ್ ಇದೆಯಾ ಅಥವಾ ಜನರ ಪ್ರಾಬ್ಲಮ್ ಆಗ್ತಾ ಇದೆಯಾ ಅಥವಾ ಆರೋಗ್ಯದ ಸಮಸ್ಯೆಯಿಂದ ಹೀಗಾಕ ಆಗ್ತಾ ಇದೆಯಾ ಅಥವಾ ನಾವು ತಿಂತಾ ಇರುವಂತ ಆಹಾರದಿಂದ ಈ ರೀತಿಯಾಗಿ ಆಗ್ತಾ ಇದೆಯಾ ಅಥವಾ ನಮ್ಮ ಲೈಫ್ ಸ್ಟೈಲ್ ಇಂದ ಆಗ್ತಾ ಇದೆಯಾ ಅಂತ ಅನ್ನುವಂತ ವರದಿಯನ್ನ ಸರ್ಕಾರ ಕೇಳಿತ್ತು. ಯಾವ ರೀತಿಯಾಗಿ ಆಗ್ತಾ ಇದೆ ಅನ್ನುವಂತ ವರದಿಯನ್ನ ನೀವು ನೀಡಬೇಕು ಅಂತ ಹೇಳಿತ್ತು. ಆದ್ರೆ ಸದ್ಯ ವರದಿಯನ್ನ ಏನು ತಯಾರೇನೋ ಮಾಡಿದ್ದಾರೆ, ಆದ್ರೂ ಕೂಡ ಒಂದಿಷ್ಟು ಅಧ್ಯಯನ ಮಾಡ್ಬೇಕಾಗತ್ತೆ. ಏನು ನ್ಯೂರಲಾಜಿಕಲ್ ಆಗಿ ನೋಡೋದಾದ್ರೆ ಅಂದ್ರೆ ನರದ ಏನು ದೌರ್ಬಲ್ಯಗಳಿಂದಾಗಿ ಆಗುತ್ತಾ ಅಥವಾ ನರದ ರಕ್ತ ಸಂಚಾರನ ಸರಿಯಾಗಿ ಆಗ್ತಾ ಇಲ್ಲ ಇದ್ರೆ ಈ ರೀತಿಯಾಗಿ ಆಗುತ್ತಾ ಅನ್ನುವಂತ ಅಧ್ಯಯನ ಬಾಕಿ ಇರೋ ಹಿನ್ನೆಲೆ ಸದ್ಯ ವರದಿಯ ಸಲ್ಲಿಕೆಯನ್ನ ಇನ್ನೊಂದು ಸ್ವಲ್ಪ ನಮ್ಗೆ ಕಾಲಾವಕಾಶ ಕೊಡಿ, ನಾವು ಇನ್ನೂ ಕೂಡ ಇದ್ರ ಬಗ್ಗೆ ಅಧ್ಯಯನ ಮಾಡಬೇಕು ಅಂತ ಹೇಳಿ ಹೇಳಿದ್ದಾರಂತೆ ತಜ್ಞರು. ಮತ್ತೊಂದು ಕಡೆ ನಿಮ್ಹಾನ್ಸ್ ತಜ್ಞರ ಒಂದು ಸಲಹೆನ ಕೂಡ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಇನ್ನೂ ಕೂಡ ಅಧ್ಯಯನ ಮಾಡೋದಕ್ಕೆ ಸಮಯ ಬೇಕಾಗುತ್ತೆ. ಯಾಕಂದ್ರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ ಅಂತಂದ್ರೆ ಸಡನ್ ಆಗಿ ಇದ್ರ ಬಗ್ಗೆ ವರದಿಯನ್ನ ಸಲ್ಲಿಸೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಹಾಗೇನಾದ್ರೂ ವರದಿಯನ್ನ ಸಲ್ಲಿಸಿದ್ರೆ ನಾಳೆ ಇವ್ರಿಗೆ ತೊಂದರೆ ಆಗುತ್ತೆ. ಯಾಕಂದ್ರೆ ಕಂಪ್ಲೀಟ್ ಆಗಿ ಏನೇನಿದೆ ಅದ್ರ ಬಗ್ಗೆ ಎಲ್ಲದ್ರ ಬಗ್ಗೆ ಕೂಡ ವರದಿಯನ್ನ ನೋಡ್ಕೊಂಡು ಅಧ್ಯಯನ ಮಾಡ್ಕೊಂಡು ಸಲ್ಲಿಕೆ ಮಾಡ್ಬೇಕಿರುವಂತದ್ದು.